ನಾಳೆ ಇಪ್ಪತ್ತ್ ಮೂರರಂದು ಅನ್ವೀಕ್ಷಕಿ ಅಧ್ಯಯನ ಕೇಂದ್ರ ಉದ್ಘಾಟನೆಗೊಳ್ಳಲಿದೆ ಅಂತ ಕೊತ್ತಲಬಸವೇಶ್ವರ ದೇವಾಲಯದ ಸದಾಶಿವ ಸ್ವಾಮೀಜಿ ಹೇಳಿದ್ದಾರೆ. ಸೇಡಂ ನಗರವನ್ನ ಕೇಂದ್ರವಾಗಿಸಿಕೊಂಡು ರಾಷ್ಟ್ರಮಟ್ಟದ ಸರ್ವತೋಮುಖ ನಾಯಕತ್ವವನ್ನ ನಿರ್ಮಾಣ ಮಾಡುವ ಉದಾತ್ತ ಉದ್ದೇಶದಿಂದ ನೂತನ ಸಂಸ್ಥೆಯನ್ನ ಅಸ್ತಿತ್ವಕ್ಕೆ ತರಲಾಗಿದೆ ಅಂತ ಶ್ರೀ ಕೊತ್ತಲಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಸದಾಶಿವ ಸ್ವಾಮೀಜಿ ಹೇಳಿದ್ರು. ಅನ್ವೀಕ್ಷಿಕಿ ಅಧ್ಯಯನ ಕೇಂದ್ರ ಶೀರ್ಷಿಕೆಯಡಿ ಆರಂಭಿಸಲಾಗುವ ಕೇಂದ್ರವು ಎರಡು ವರ್ಷಗಳ ವಸತಿ ಸಹಿತ ಶೈಕ್ಷಣಿಕ ಯೋಜನೆ ಆಗಿದೆ. ಈ ಶೈಕ್ಷಣಿಕ ತರಬೇತಿಗೆ ಸೇರಬಯಸುವ ಅಭ್ಯರ್ಥಿಗಳು ಯಾವುದೇ ವಿಷಯದಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಪಡೆದವರಾಗಿದ್ದು ಇಪ್ಪತ್ತೊಂದರಿಂದ ಮೂವತ್ತು ವರ್ಷದೊಳಗೆ ಇರಬೇಕು. ಈ ತರಬೇತಿ ಕೇಂದ್ರವು ಸೇಡಂನ ನೃಪತುಂಗ ಡಿಗ್ರಿ ಕಾಲೇಜಿನ ಪರಿಸರದಲ್ಲಿ ಆರಂಭವಾಗಲಿದೆ ಅಂತ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ವಿಶ್ರಾಂತ ಕುಲಪತಿ, ಲೋಕಸಭಾ ಸದಸ್ಯರು, ಮಠಾಧೀಶರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದ್ದಾರೆ.
ಕೆಲಸ ಮಾಡಿದಂಥವ್ರು ಯಾರು ನಿವೃತ್ತಿ ಆಗಿದ್ದಾರೆ, ಅದರ ಜೊತೆಗೆ ಬಿಸ್ನೆಸ್ ಮ್ಯಾನ್ಗಳು ಯಾರಿದ್ದಾರೆ, ಅವರೆಲ್ಲರೂ ಕೂಡ ಸಹಯೋಗ ಇದರಲ್ಲಿದೆ. ಆದರೆ ನೋಡೋದಕ್ಕೆ ಇಪ್ಪತ್ತು ಮಂದಿಗಳು ಅನ್ನುವಂಥ ಒಂದು ಸಣ್ಣ ಸ್ಮಾಲ್ ಡೇಟಾಸ್ ಇದೆ. ಅದರ ಸಾಧನೆ ಹೆಮ್ಮರವಾಗಿ ಒಂದು ಮೂರು ವರ್ಷದಲ್ಲಿ ಅದು ಬರ್ತೈತೆ ಅನ್ನುವಂಥ ನಮ್ಮ ನಿರೀಕ್ಷೆ ಇದೆ. ಆ ನಿಟ್ಟಿನಲ್ಲಿ ಈ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಇದನ್ನು ನಮ್ಮ ನೃಪತುಂಗ ಡಿಗ್ರಿ ಕಾಲೇಜಿನ ಮೈದಾನದಲ್ಲಿ ಒಂದು ಕಟ್ಟಡ, ಆ ಕಟ್ಟಡದಲ್ಲಿ ಈ ಅಧ್ಯಯನ ಕೇಂದ್ರ ಪ್ರಾರಂಭವಾಗಲಿದೆ. ಇದು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಒಂದು ಹೊಸ ಪ್ರಕಲ್ಪವಾಗಿ ಹೊರಹೊಮ್ಮುತ್ತಾ ಇದೆ. ಬರುವ ದಿನದಲ್ಲಿ ಅದನ್ನು ನಮ್ಮ ಚಿಂಚೋಳಿ ರೋಡಿನಲ್ಲಿರುವಂಥ ಜಮೀನಿನಲ್ಲಿ ಅದನ್ನು ಕಾಲಾನುಕ ಕ್ರಮದಲ್ಲಿ ಮಾಡಲಿ ಮಾಡಲಾಗ್ತದೆ. ಅದು ಅನ್ವೇಷಕ ಅಂದರೆ ಇಂಪಾಸಿಬಲ್ ಟು ಪಾಸಿಬಲ್, ಯಾವುದು ಆಗೋದಿಲ್ಲ ಅನ್ನುವಂಥದ್ದು ಇರ್ತೈತೆ. ಅದನ್ನ ಏನಾರ ಮಾಡಿ ಸಾಧಿಸಿ ತೋರಿಸ್ಬೇಕನ್ನುವಂಥ ಮಕ್ಕಳನ್ನ ತಯಾರುಗೊಳಿಸುವ ನಿಟ್ಟಿನಲ್ಲಿ ಇದನ್ನು ಪಾಟೀಲ್ಜಿಯವರು ಅವರ ಎಲ್ಲ ತಂಡದವರು ಕೂಡಿ ಮಾಡ್ತಾ ಇದ್ದಾರೆ. ಅದು ಇಪ್ಪತ್ತ್ಮೂರನೇ ತಾರೀಕು ಉದ್ಘಾಟನೆ ಆಗುತ್ತೆ. ಉದ್ಘಾಟನೆಗೆ ನೊಣವಿನಕೆರೆಯ ಕಾಡಸಿದ್ದೇಶ್ವರ ಮಠದ ಪರಮ ಪೂಜ್ಯ ಡಾಕ್ಟರ್ ಕರಿಬಸವ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮೀಜಿಯವರು, ಅದರ ಜೊತೆಯಲ್ಲಿ ಗುಲ್ಬರ್ಗಾ ಯೂನಿವರ್ಸಿಟಿಯ ವಿಶ್ರಾಂತ ಕುಲಪತಿಗಳಾದಂಥ ಬಿ ಜೆ ಮೂಲಿಮನಿಯವರು, ಗುರುರಾಜ್ ಕರಜಗಿಯವರು, ಹಾಗೆಯೇ ಮಾಜಿ ಸಭಾಪತಿಗಳು ಮತ್ತು ಸಂಸದರಾಗಿರುವಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ಅವರ ಜೊತೆಗೆ ಪದ್ಮಶ್ರೀ ಅವಾರ್ಡನ್ನು ಪಡೆದಂಥ ಲಕ್ನೋದ ವಿದ್ಯಾ ಬಿಂದುಶ್ರೀ ಅವರು, ಇವರೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾಡಲಿದ್ದಾರೆ. ಇದು ವರ್ಗಗಳು ಪ್ರಾರಂಭವಾಗುವುದು. ಇದು ಅಡ್ಮಿಷನ್ಗೆ ಈಗ ಕಾಲಾವಕಾಶವನ್ನು ಕೊಡ್ತೀವಿ, ಒಟ್ಟು ಒಂದು ಐದು ತಿಂಗಳ ಕಾಲಾವಕಾಶ. ಅದಕ್ಕೊಂದು ಸೂಕ್ತವಾದಂಥ ವ್ಯಕ್ತಿಗಳು ಬಂದವರೆಲ್ಲರೂ ತೊಗೊಂತೀರೇನು, ಬಂದವರೆಲ್ಲರಿಗೂ ತೊಗೊಳಂಗಿಲ್ಲ. ಆ ಎರಡು ವರ್ಷದಲ್ಲಿ ಇದು ಯಾವುದೇ ರೀತಿಯಾದಂಥ ಸರ್ಟಿಫಿಕೇಟ್ ಕೋರ್ಸ್ ಇಲ್ಲ, ಇದು ನೌಕರಿಗಾಗಿ ಅಲ್ಲ, ಇದು ವ್ಯಕ್ತಿತ್ವ ವಿಕಸನಕ್ಕಾಗಿರುವಂಥ ಒಂದು ಕೇಂದ್ರ.
ಹಾಗಾಗಿ ಇಪ್ಪತ್ತು ಮಂದಿಯನ್ನು ಅಷ್ಟೇ ತೊಗೊಂತೀವಿ. ಮೂವತ್ತು ವರ್ಷದ ಒಳಗಿರುವಂಥವ್ರಿಗೆ ಅವರನ್ನು ತೆಗೆದುಕೊಂಡು ಏನು ತರಬೇತಿ ಕೊಡ್ತೀವಿ, ಅವರು ಇಲ್ಲಿ ನಮ್ಮಲ್ಲಿ ತರಬೇತಿ ತಗೊ ತೆಗೆದುಕೊಂಡ ಮೇಲೆ ಒಂದು ವರ್ಷ ಅಥವಾ ಒಂದು ವರ್ಷಕ್ಕಿಂತ ಹೆಚ್ಚಿಗೆ ಯಾವುದಾದ್ರೂ ಒಂದು ಕಂಪನಿಯಲ್ಲಿ ಅಥವಾ ಯಾರಾದ್ರೊಬ್ಬ ಶ್ರೇಷ್ಠ ವ್ಯಕ್ತಿ ಹತ್ರ ಇದ್ದು ಮತ್ತೆ.
Sharanappa Elli, S S V T V news, Sedam.